Are you S H O or not? Then what? Why did you speak to me? All these things. I am a fool? Then?
ఏ ఎవరు ఎలా చేద్దానప్పా పెద్దవాళ్ళు వచ్చినారు మాట్లాడతారు. అందరికీ అక్కదగులు అందరికీ చెప్తాను. ఎస్పీ సాహెబ్లు రావాలనే మనం వెయిట్ చేస్తామే, కానీ ఒకే ఒకటి ఏం తెలుసా, వాళ్ళ మాట మనకి చెప్తా ఉండేది మీకు ఓపెన్గా చెప్తా ఉండ. సీనై కేసు యాల్ ఫైలు రాయా అనే ఇట్లా ఉద్దేశానికోసరంగా నైట్ ఆయన మర్డర్ అవుతాడు. కంప్లైంట్ చేసింది ఎప్పుడు అంటే పొద్దున్న గ్యాప్ పెట్టుకోండా దయపెట్టి.
ఎవరు మాట్లాడద్దండ, ఎవరు మాట్లాడద్దండా?
ఏ ఒక నిమిషం రే, ఒక నిమిషం. ఎస్పీ సాహెబ్లు వచ్చిండారు అని ఎస్పీ సాహెబ్లతో మనం పొగుడుతా ఉండే విషయం కాదు ఇది.
ఆహా.
ఫైలూరు మనం ఏమంటే ఇప్పుడు వాళ్ళతో ఇప్పుడు ఈ టైం ఎవరు పక్కలో ఉండరు, వాళ్ళ విట్నెస్లు కంప్లైంట్ డేట్ ఎవరు ఇస్తారో వాళ్ళ ఫ్యామిలీ వాళ్ళు ఇచ్చే పని ఏంలే, ఎవరు పక్కలో ఉంటే వాళ్ళు ఇవ్వచ్చు.
అంతే.
యాళ్ళు చెప్పు, ఫ్యామిలీ వాళ్ళకి తెలిసిండేలే, ఏం జరిగాని ఫ్యామిలీ తెలిసిండేలే, పక్కలో ఎవరు ఉంటారో వాళ్ళే కంప్లైంట్ డేట్ కొడబోతలా సార్ ప్లీజ్.
ఎస్ ఎస్ ఖండితವಾಗ್ಲು
ಹೌದು.
అర్థమైనబ్బా? వాళ్ళే కంప్లైంట్ డేట్ కంప్లైంట్ అయ్యి అట్ ఆ టైం ఇప్పుడు రిపోర్ట్ చేపిద్దాం అంటే సార్ ನಮ್ಮ ಕಡೆಯಿಂದ ದಯವಿಟ್ಟು ಏನು, ಯಾಕಂದ್ರೆ ನಮ್ಮೆಲ್ಲರಿಗೂ ಒಂದೇ ಒಂದು ಟಾರ್ಗೆಟ್ ಏನು ಗೊತ್ತಾ, ಅವ್ರನ್ನ ಬೆಳಗಾಗಷ್ಟೇ ನೀವು ದಯವಿಟ್ಟು ಅರೆಸ್ಟ್ ಮಾಡ್ಬೋದು.
ಖಂಡಿತ
ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಮಾ ಇರಪ್ಪ ಎಲ್ಲ ರೀತಿ ಗೊತ್ತಲ್ಲಿದ್ರೆ ಅದಕ್ಕೆ ಬರೋಂಥ ನಿಮ್ಗೆಲ್ಲ ಇದಿದೆ, ನಾವು ಹೇಳ್ಕೊಡೋ ಅಂತ ಇದಿಲ್ಲ.
ಏ ఎవరు మాట్లాడద్దండ?
ದಯವಿಟ್ಟು ಪ್ಲೀಸ್ ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಇಲ್ಲ, ಇವಾಗ ಅದೇ ನೋಡಿ, ನಾವೆಲ್ಲ ಇಲ್ಲಿ ಇದೀವಿ.
ನೋ
ನಾವೊಂದ್ ಸ್ವಲ್ಪ ನೀವೆಲ್ಲ ನಮ್ಗೊಂಚೂರು ಸಹಕರಿಸಿದ್ರೆ ಇದನ್ನ ಒಂಚೂರು ಮೂವ್ ಮಾಡಿ ಇಮಿಡಿಯೇಟ್
ಆಯ್ತು ಆಯ್ತು
ಓಕೆ, ಯಾಕಂದ್ರೆ
ಆಗಿ ನಾವು ಟೀಮ್ಸ್ ಮಾಡಿ ಅದನ್ನೇ ನಾವು
ಆಯ್ತು ಆಯ್ತು.
ಎಲ್ಲರಿಂದ ಅಲ್ಲ ಅಲ್ಲ ಸರ್, ಒಂದೇ ಕೊರಳಲ್ಲಿ ಪರ್ಮಿಷನ್ ಕೊಡು ಸರ್, ದಯವಿಟ್ಟು ಬೇಜಾರು ಏನಪ್ಪಾ యాలంటే ఈడేమిలే, ఎస్పీ సాహెబ్లు వచ్చిండారు ఈ టైంకి మనము వాళ్ళతో ఈ టైంకి రిమోస్ ఎస్పీ ఈ టైంకి ఎవరు అనేసి ఆ పక్కలో ఉండేవాళ్ళే కంప్లైంట్
ಖಂಡಿತ
ಹ್ಞೂ అంతే, అవసరంలే.
చేయడు. వాళ్ళ ఇంటి వాళ్ళు ఎవరు కంప్లైంట్ ఇచ్చే పని లేదు, ఎవరు పక్కలో ఉండరో ఏం జరిగా అనే వాళ్ళే కంప్లైంట్ ఇలా వాళ్ళు ఎవరు వస్తారో మన జొతలో రాని అయినా
తొమ్మిది ఫోన్ చేసి చెప్పినా నన్ను కొడతా
అన్న అదే మాట్లాడతాం, అదే మాట్లాడతాం.
మళ్ళా మాట్లాడతామా?
ಒಂದು ನಿಮಿಷ.
మాట్లాడు
కాదు కాదు, విషయం తప్పైతే చెప్పండి, కాదు విషయం ఏమైనా తప్పంటే చెప్పండి
అబ్బయ్యా అబ్బయ్యా, ఒకరికి అని చెప్పి ఒకరికి అని చెప్పి మాట్లాడతాడు గమ్మున అన్నాడు.
ಹ್ಮ್ ಇದೆ ಇದೆ.
అంతే. కన్నడ.
ಅಲ್ವಾ? ಇವತ್ತು ಅವ್ನು ಸಾಯಿಸಿದ್ದಾರೆ, ನಾವು ನೋವು ಹೇಳ್ಕೊಂತ ಇದ್ವಿ ಅಲ್ವಾ ಸರ್?
ಪರವಾಗಿಲ್ಲ.
ಏನ್ ಮಾಡ್ತಾರೆ ಹೇಳಿ ಸರ್? ಯಾಕಂದ್ರೆ ಇಷ್ಟು ಜನ ಇದ್ದಾರೆ ಸರ್, ಇಲ್ಲಿ ಎಲ್ಲಾ ಎಸ್ ಟಿ ಪಾಪ್ಯುಲೇಷನ್ ಏರಿಯಾ ಇರೋದು, ಎಲ್ಲ ರಿಸರ್ವೇಶನ್ ಕಾನ್ಸ್ಟೆಂಟ್ ಇದು, ಬೇರೆ ಕಾಸು ಕೊಟ್ಟು ಬಂದಿರೋ ಜನ ಅಲ್ಲ.
ಇಲ್ಲ, ಇವಾಗ ಎಲ್ಲಾರು ಎಲ್ಲಾರು ಬಂದಿದ್ದಾರೆ.
ನಮಗೂ ಆ ನಾಗೇಶ್ ನಿಮ್ಮ ಹತ್ರ ಎಲ್ಲ ಸಾಹೇಬ್ರ ಹತ್ರ ನಾವು ರಿಕ್ವೆಸ್ಟ್ ಕೊಟ್ಬಿಟ್ಟು ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ರೆ ಫೋನ್ ಮಾಡಿ ಹಿಂಗಾಯ್ತು, ತುಂಬ ನೋವಾಯ್ತು, ಊಟ ಮಾಡ್ತಾ ಇತ್ತು, ಬಂದ್ಬಿಟ್ವಿ. ಆಯ್ತಾ ಸರ್? ದಯವಿಟ್ಟು ಇದಕ್ಕೆ ಏನು ಯಾವ ರೀತಿ ನೀವು ಆಕ್ಷನ್ ಮಾಡ್ತೀರೋ ಏನು ಮಾಡ್ತೀರೋ ನೀವು ಹೇಳಿ.
ಇವಾಗ ನೀವು ಹೇಳಿದಿರಲ್ಲ ಇಲ್ಲಿ,
ఏ చూడప్ప, ఎస్పీ సాహెబ్లు వచ్చినారు, వాళ్ళు చెప్పేదాన్ని గమనించి ఎవరు డిస్టర్బ్ చేయకుండా వినండి.
ಇವಾಗ ನೀವು ನಿಮ್ಮ ನೋವೆಲ್ಲ ಹೇಳ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ನಿಮ್ಗೆ ಏನು ನೋವಾಗಿದೆ ನಮ್ಗೆ ಅರ್ಥ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರನೇ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ನೋಡಿ, ನಾವು ಅಡಿಷನಲ್ ಎಸ್ ಪಿ ಅವರು, D S P, probationer I P S ಎಲ್ಲರೂ ನಾವು ಬಂದಿದ್ದೀವಿ ಇಲ್ಲಿ.
hmm ಹ್ಮ್
ನಿಮ್ಮ ನೋವಿಗೋಸ್ಕರನೇ ನಾವು ಬಂದಿರೋದು. ಆಮೇಲೆ ಖಂಡಿತವಾಗ್ಲೂ ಇವಾಗ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ
ಮಂಜಪ್ಪ, నేను ಕ್ವಶನ್
మాట్లాడకూడదు, నోరు మూసుకొని ఉండాలి అంతే, మాట్లాడకూడదు.
ನಾನು ನಿಮ್ಮೆಲ್ಲರಿಗೂ ನಾನು ಹೇಳೋದಕ್ಕೆ ಇಷ್ಟಪಡೋದು, ದಯವಿಟ್ಟು ನಮಗೆ ಒಂದು ಸ್ವಲ್ಪ ಈ ಈ ಈ ಸಮಯದಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಡಿ.
ಹ್ಮ್ ಹ್ಮ್ ಹ್ಮ್
ನೀವು ನಿಮ್ಮ ವಿಶ್ವಾಸ ಉಳಿಸ್ಕೊಳೋದು ನಮ್ಮ ಜವಾಬ್ದಾರಿ.
ಹ್ಮ್
ಅದಕ್ಕಂತಾನೆ ನಮಗೆ ಈ ಒಂದು ಸರ್ಕಾರ ನಮಗೆ ಈ ಹುದ್ದೆ ಮತ್ತೆ ಈ ಬಟ್ಟೆಯನ್ನ ಕೊಟ್ಟಿರೋದು.
ಹ್ಮ್
ಅದಕ್ಕೆ ನೀವೆಲ್ಲರೂ ಗೌರವ ಕೊಟ್ಟು ನಮ್ಮ ಮೇಲೆ, ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ವಿಶ್ವಾಸ ಇಡಿ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲು ನಮ್ಮ ಕಡೆಯಿಂದ ಏನು ಆಗ್ಬೇಕು ಪರ್ಸ್ನಲ್ ಆಗಿ
ನೋ, ನೀನು ಸುಮ್ಮನೆ ಅಣ್ಣ ಒಂದು ನಿಮಿಷ.
ಆಯ್ತಾ?
ಅದನ್ನ ಇನ್ವೆಸ್ಟಿಗೇಷನ್ ಪರ್ಫೆಕ್ಟ್ ಆಗಿ ಮಾಡಿಸ್ತೀವಿ. ನಾವು ಇನ್ವೆಸ್ಟಿಗೇಷನ್ ಅನ್ನ ಮಾಡಿಸಿ ಅರೆಸ್ಟ್ ಮಾಡಿಸಿ ಅವ್ರಿಗೆ ಬೇಲ್ ಸಿಗ್ಲಿಲ್ದಂಗೆ ಮಾಡಿ ಜೈಲಲ್ಲೇ ಇರೋ ಹಂಗೆ ಮಾಡ್ತೀವಿ.
ಕ್ವಶನ್ ಅడుగుతాను ఏం పంపించేస్తారు ఓకే, డన్.
ಆಮೇಲೆ ಅವರು ಅವ್ರಿಗೇನು ನೀವು ಅವರ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀರಾ, ಪರಿಹಾರ ಏನೇನು ಬರಬೇಕು ನಾನು ಪರ್ಸ್ನಲ್ ಆಗಿ ಡಿ ಎಸ್ ಪಿ ಅವ್ರ ಕಡೆಯಿಂದನೇ ನಾನು ಈ ರಿಕ್ವೆಷನ್ನ ಕಳಿಸ್ಕೊಟ್ಟು ಅದನ್ನ ನಾವು ಸರ್ಕಾರದಲ್ಲಿ ಫಾಲೋ ಅಪ್ ಮಾಡಿಸಿ ಸಿಗೋ ವ್ಯವಸ್ಥೆಯನ್ನ ಮಾಡ್ತೀವಿ. ಅದ್ರಲ್ಲಿ ಏನಾದ್ರು ಕೆಲಸನೂ ಕೊಡಿಸ್ಬೋದು ಅಂತ ಇದ್ರೆ ಅದನ್ನು ಕೂಡ ನಾವು ಖಂಡಿತವಾಗ್ಲೂ ಪರ್ಸ್ನಲ್ ಆಗಿ ನಾನು ಡಿ ಸಿ ಸಾಹೇಬ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಅದನ್ನ ನಾವು ಮಾಡಿಸೋ ವ್ಯವಸ್ಥೆನ ಮಾಡ್ಕೊಡ್ತೀವಿ. ಇವಾಗ ನಾನು ನಿಮ್ಮ ಎಲ್ಲರ ಹತ್ರನೂ ನನ್ನ ವಿನಂತಿ ಏನು ಅಂದ್ರೆ, ಇಷ್ಟೊತ್ತು ನಿಮ್ಮ ನೋವು ಏನಾಗಿದೆ ನಮಗೆ ಅರ್ಥ ಆಗಿದೆ. ನೀವು ಇಷ್ಟೊತ್ತು ನೋಡಿ ಎಲ್ಲರೂ ಬಿಟ್ಬಿಟ್ಟು ಇಲ್ಲಿ ಬಂದು ರೋಡಲ್ಲಿ ಕೂತ್ಕೊಂಡು ನೀವು ನಿಮ್ಮ ನೋವನ್ನ ನಮ್ಮೆಲ್ಲರಿಗೂ ತೋಡ್ಕೊಂಡಿದ್ದೀರಾ. ನಮಗೆ ಈ ವಿಶ್ವಾಸವನ್ನ ಒಂದ್ ಸ್ವಲ್ಪ ಕೊಟ್ಟು ನೀವು ನಮ್ಮ ಜೊತೆ ಸಹಕರಿಸಿದ್ರೆ ಖಂಡಿತವಾಗ್ಲು ನಾವು ನೀವು ಇಬ್ರು ಸೇರಿಸಿ ಆ ಮಕ್ಕಳಿಗೆ ಮತ್ತೆ ಆ ತಾಯಿಗೆ ಅವರಿಗೆ ನಾವು ಒಂದು ಏನಾದ್ರೂ ಒಂದು ಮಾಡಕ್ಕಂತೂ ಆಗೋದಿಲ್ಲ, ವಾಪಸ್ಸು ನಾವು ಅದನ್ನ ಮಾಡೋಕ್ ಸಾಧ್ಯನೇ ಇಲ್ಲ. ಆದ್ರೂ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ನಿಮ್ಮ ಕಡೆಯಿಂದ ಎಲ್ಲ ಎಷ್ಟಾಗುತ್ತೋ ಒಟ್ಟಿಗೆ ನಿಂತು ಅದನ್ನ ಮಾಡ್ಕೊಳ್ಳೋಣಂತೆ. ಆ ವಿಶ್ವಾಸವನ್ನ ನೀವು ನಮ್ಮ ಮೇಲೆ ಇಟ್ಟು ಸ್ವಲ್ಪ ನಮಗೆ ನೀವು ಸಹಕರಿಸಿದ್ರೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ನಾನು ಅದನ್ನ ರಿಕ್ವೆಸ್ಟ್ ಮಾಡ್ತಾ ಇರೋದು. ಆ ಬಿಟ್ ನಮ್ದು ಈ ಎವಿಡೆನ್ಸ್ಗಳು ಏನೇನಿದಾವೆ ಅವೆಲ್ಲವೂ ನಾವೇ ನಿಮಗೆ ಮಾತಾಡ್ತೀವಿ, ನಿಮ್ಗೆ ಮಾತಾಡಿ.
ತುಳ್ಳತ್ಕ.
ಯಾಕಂದ್ರೆ ಇಲ್ಲಿ ಡಿಲೇ ಆದಷ್ಟು ನಮಗೆ ಅದೊಂದು ಸ್ವಲ್ಪ ತೊಂದರೆ ಆಗ್ಬೋದು. ಇವಾಗ ನೀವೇನು ಹಳೆ ಕೇಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದ್ ಆ ವಿಚಾರದ ಬಗ್ಗೆನೇ ಹಲವಾರು ಚರ್ಚೆಗಳಾಗಿದ್ದಾವೆ. ಅದಕ್ಕೋಸ್ಕರ ನಾವು ಅದನ್ನ ಏನನ್ನು ಮುಟ್ಟದಲ್ಲೇ ಅದನ್ನೆಲ್ಲ ಹಂಗೆ ಇಟ್ಟು ನಾವು ಎವಿಡೆನ್ಸ್ನ ಸೇವ್ ಮಾಡಿ ಮುಂದೆ ಹೋಗೋಣ ಅಂತ ನಾವು ಹೇಳ್ತಾ ಇರೋದು. ಅದಕ್ಕೆ ನಿಮ್ಮ ಸಹಕಾರ ಬೇಕಾಗುತ್ತೆ ಎಲ್ರಿಗೂ. ನಾನು ಇಲ್ಲಿರೋರು ಎಲ್ಲರಿಗೂ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಗೆ ಒಂದ್ ಸ್ವಲ್ಪ ನೀವು ಕೋಆಪರೇಟ್ ಮಾಡಿದ್ರೆ ಖಂಡಿತವಾಗಿ ನಾವೇ ಬಂದಿದ್ದೀವಿ ನಾವೇ ಬಂದಿದ್ದೀವಿ ಸ್ವಲ್ಪ ನೀವು ಅದನ್ನ ನೀವು ನೀವು ಎಲ್ಲರಿಗೂ ತಿಳಿಸ್ಕೊಟ್ರೆ ಚೆನ್ನಾಗಾಗುತ್ತೆ.
ಪತ್ತೇನೆ ಪತ್ತೇನೆ ಇಲ್ಲ ನಮ್ಮ ಪರಿಸ್ಥಿತಿಗೆ ಇವಾಗ. ಇವಾಗ ಹೇಳಿ ಸರ್, ನಾನು ನಂಬಿಕೆ ಬರ್ರಿ, ನಾವು ಯಾಕಂದ್ರೆ ನೀವು ನಂಬ್ತೀರ ಪರಿಸ್ಥಿತಿ ಆಗಿದ್ದಕ್ಕೋಸ್ಕರ ಆ ನೋವಿಂದ ಆ ನೋವು ನಿಮ್ಮನ್ನ ಹೇಳ್ತಾ ಇದ್ದೀವಿ. ನೀವು ಯಾಕೆ ಈ ರೀತಿ ನಾವು ನಿಮ್ಮನ್ನ ನಮ್ಮ ನೋವು ಹೇಳ್ಕೊಂತ ಇದೀವಿ ಅಂದ್ರೆ, ಅಂತ ಪರಿಸ್ಥಿತಿಗಳು ಅಂತ ಲೀಡ್ರೇ ಹೋದಾಗ ನಿಮ್ಮ ಕಡೆಯಿಂದ ಏನು ಪನಿಷ್ಮೆಂಟ್ ಆಗಿಲ್ಲ ಅವ್ರ ಕೈಗೆ. ಯಾರು ಸಾಯಿದ್ರು ಅವರು ಏನೂ ಆಗಿಲ್ಲ. ಇದೇ ನಿಮ್ಮ ಪೊಲೀಸ್ ರಿಸರ್ವ್ ರಿಸರ್ವೇನಲ್ಲಿ ಹಾಕಿದ್ರೆ ಅವ್ರ ಮನೆಗಳಿಗೆ ಹೋಗಿ ಕಾಪ್ರ ಮಾಡಿದ್ದಾರೆ ಹೆಂಗಸ್ರ ಹತ್ರ. ಬೇಜಾರು ಮಾಡ್ಕೊಬೇಡ್ರಿ, ನೋವು ನೋವು ನೀವು ಬಿಸ್ನೆಸ್ ಕಳ್ಸ್ಬಿಟ್ಟು ಇವತ್ತು ಆ ಹಳಿಗಳು ಕಳ್ಸ್ರಿ, ನಿಜ ಸುಳ್ಳ ಅಂತ ನಿಮ್ಮ ಪೊಲೀಸರು ಮಕ್ಕಳು ಇಟ್ಟಿದ್ದಾರೆ. ಇದು ನನ್ನ ಪರ್ಸನಲ್ ಆಗಿ ನಾನು ಕಳ್ಕೊಂಡು ಹೋಗಿ ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಎಲ್ಲರೂ ಮಾಡ್ಕೊಂಡು, ಯಾಕಂದ್ರೆ ನನ್ನ ನೋವು ಬಳಸ್ಕೊಂಡು ಮಾತಾಡ್ಬಿಡ್ತೀನಿ, ಓಪನ್ ಆಗಿ ಮಾತಾಡ್ತಾ ಇದ್ದೀನಿ.
ಆಯ್ತಾಯ್ತು, ಪರವಾಗಿಲ್ಲ,
ಅಂತ ಪರಿಸ್ಥಿತಿಗಳಿದ್ದಾಗ ನಾವು ಇವತ್ತು ಓಪನ್ ಆಗಿ ಕೇಳ್ತಾ ಇದೀವಿ ನೋವು. ಯಾಕಂದ್ರೆ ಇಂಥ ಬಜಾರಲ್ಲೇ ಸಾಯಿಸ್ಬಿಟ್ಟಲ್ಲಪ್ಪ, ಇಲ್ಲಿ ಕೂತ್ಕೊಂಡಿದ್ದಾಗ ಸಾಯಿಸ್ಬಿಟ್ಟಲ್ಲ ಅವನ್ನ, ಏನ್ ಏನ್ ಮಾಡ್ತಾ ಇದ್ವಿ? ಇವನು ಕೊಳಗೂರು ಜಾತ್ರೆಯಲ್ಲಿ ಸ್ವಲ್ಪ ಜಗಳ ಆಗಿದೆ. ನಮ್ಮ ಪೊಲೀಸ್ ಎಲ್ಲ ಗೊತ್ತಿದೆ, ಪೊಲೀಸರು ಗೊತ್ತಿದೆ ಇದು ಏನ್ ನಡೀತಾ ಇದೆ ಅಂತ ಸ್ವಲ್ಪ ಅದು ಎನ್ಕ್ವೈರಿ ಮಾಡ್ಬೋದಲ್ಲ ಸರ್? ಪ್ಲೀಸ್ ಪ್ಲೀಸ್ ದಯವಿಟ್ಟು ನಾವು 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 ಮಾತಾಡೋಕ್ಕೋಸ್ಕರ ಇವನೇನೋ ಪಬ್ಲಿಕ್ ಅಲ್ಲಿ ಬಂದ್ಬಿಟ್ಟು ಇವನೇನೋ ಲೀಡರ್ ಆಗ್ಬೇಕು ಅಂದ್ರೆ ಓದಾಕೋದು ಏನಿಲ್ಲ ಸರ್. ಅಲ್ಲ, ನಾನು ಯಾವತ್ತೂ ಅಲ್ಲ ಸರ್, ನಾನು ಯಾವತ್ತೂ ನಾಲ್ಕು ಲೀಡ್ರೆ, ಇವತ್ತು ನಾಲ್ಕು ಲೀಡ್ರೆ, ನಾನು ದೊಡ್ಡ ರಾಜಕೀಯ ಲೀಡರ್ ಅಲ್ಲ, ನೋ ಮಾತ್ರ ಹೇಳ್ಕೊಂತೀನಿ. ಅಂತ ಸಂದರ್ಭ ಮಾಡ್ಬೋದಲ್ಲ ಸರ್ ನಮ್ಮ ತಮ್ಮ ಪೊಲೀಸರು? ಅಲ್ಲ ನೀವ್ ಹೇಳಿ ಸರ್, ಅಲ್ಲ ಮಾಡ್ಬೋದಲ್ಲ ಸರ್? ಮಾಡಿಲ್ಲ ಸರ್, ಮಾಡಿಲ್ಲ. ಸತ್ತೋದ್ರೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಹೋಗ್ತೀರಾ, ಪೋಸ್ಟ್ ಮಾರ್ಟಮ್ ಮಾಡ್ತೀರಾ, ಏನೋ ಒಂದು ರಿಪೋರ್ಟ್ ಹಾಕ್ತಿದ್ದೀರಾ, ನಮ್ಮವ್ರು ಯಾರೋ ಬರ್ತೀರಾ, ಅವ್ರು ಸ್ಟೇಟ್ಮೆಂಟ್ ಕೊಡ್ತೀರಾ, ಕಂಪ್ಲೇಂಟ್ ಮಾಡಿ ಹೊಟ್ಟೋಗ್ತೀರಾ, ನಿಮ್ಗೆ ಕೇಸ್ ಮಾಡ್ಕೊಂಡು ಹೊಟ್ಟೋಗ್ತೀರಾ. ಅವ್ನ ಹೆಂಡತಿ ಮಕ್ಳು ನೋಡಿ ಸರ್, ಚಿಕ್ಕ ಮಕ್ಳು ನೋಡಿ ಅಲ್ಲ ಸರ್, ಇರೋ
ಹ್ಮ್.
ఉండప్పా తీసుకొని ఇది.
ಅಲ್ಲಿ ನೋಡಿ ಸರ್, ಅವ್ರ ಅವ್ರ ಪರಿಸ್ಥಿತಿ ನೋಡಿ ಸರ್, ಚಿಕ್ಕ ಮಕ್ಕಳು ನೋಡಿ ಸರ್, ಅವ್ರು ಯಾರು ಸರ್ ಪಾಪ ಅವ್ರ ಲೈಫ್ ಕೊಡೋರು
ಇಲ್ಲ ಹೇಳಣ್ಣ.
ఏయ్ ఎవడు
ಯಾರು, ಅವ್ರ ಪರಿಸ್ಥಿತಿಗಳು ನೋಡೋರು ಯಾರು ಸರ್? ಅವತ್ತು ನಮ್ಮ ಅಣ್ಣ ಯಜಮಾನ ಸತ್ತೋದ್ರು, ಅವ್ರ ಮಕ್ಳಿಗೆ ಯಾರು ಆಗಿಲ್ಲ ಸರ್. ಒಂದು ತಿಂಗಳು, ಆರು ತಿಂಗಳು, ಒಂದು ವರ್ಷ ಎಲ್ಲ
మాట్లాడు మాట్లాడు మాట్లాడు
ಪ್ಲೀಸ್ ಮಾತಾಡೋದನ್ನ, ಒಂದು ವರ್ಷ ಎಲ್ಲಾ ಲೀಡರ್ಗಳು ಸಮಾಧಾನ ಮಾಡೋದು, ಮನೆಗೆ ಬಂದು ಅವ್ರಿಗೆ ಎಲ್ಲ ಒತ್ತಾಸೆ ಮಾಡೋದು, ಎಲ್ಲ ಮಾಡ್ಬಿಟ್ಟೋದ್ರು.
ಈ ಕಡೆ ಬನ್ನಿ.
ಒಂದು ವರ್ಷ ಆದೋದ್ರೆ ಮತ್ತೆ ಹೋದ್ರು, ಆತ್ಮ ಮರ್ಸೋದ್ರು ಕೇಸ್ ಮಾಡಿ.
ಹ್ಞೂ
ಇದ್ರಲ್ಲಿ ಏನ್ ಮಾಡ್ತಾರೆ ದಯವಿಟ್ಟು ನೀವು ದೊಡ್ಡವ್ರು ಬಂದಿದ್ದೀರಾ, ಎಸ್ ಪಿ ಸಾಹೇಬ್ರು ಬಂದಿದ್ದೀರಾ, ಏಯ್
ನೋ, ಈ ಕಡೆ ಬನ್ನಿ ಅಣ್ಣ.
ಆಯ್ತು, ಮಾತಾಡಿ.
ಯಾಕಂದ್ರೆ ದೊಡ್ಡವರು ನೀವು ಹಿರಿಯರು ಜಿಲ್ಲಾ ಇವರು, ನಾವು ನಿಮ್ಗೆ ನಿಮ್ಗೆ ನಾವು ಮಾತ್ರ ಅಡ್ಡ ಹೇಳಕ್ ಆಗಲ್ಲ. ಯಾಕಂದ್ರೆ ನಾವು ನೋವು ನೀವು ಬರ್ಲಿ ಅಂತ ಕಾಯ್ತಾ ಇದ್ವಿ, ಬಂದಿದ್ದೀರಾ, ನಮ್ಮ ಪರಿಸ್ಥಿತಿಗೆ ನೋಡ್ಕೊಳ್ಳಿ, ಇದನ್ ಮಾಡಿ.
ಹ್ಞೂ
ಇದ್ರ ಜೊತೆಗೆ ನೆನ್ನೆ ನಮ್ಮ ನಾಗೇಶ್ ಕೌನ್ಸಿಲರ್ ಇದಾಯ್ತು, ಅವಂದು ಯಾವ ರೀತಿ ಆಯ್ತು ನಿಮ್ಗೆ ಗೊತ್ತಿದೆ. ಇಲ್ಲ ನಮ್ಮ ಹುಡುಗನೇ ಸ್ವಲ್ಪ ಎಫೆಕ್ಟ್ ಮಾಡಿರ್ಬೋದು, ಸ್ವಲ್ಪ ನಮ್ಮೌಂಟ್ ಎನ್ನೇನು ಹಾಕಿರ್ಬೋದು, ಇನ್ನೊಂದು ಆಗಿರ್ಬೋದು, ಬೈ ಮಾತಾಡಿರ್ಬೋದು.
ಹಿಂದೆ వచ్చేది.
ಆ ರೀತಿ ಹೊಡೆಯುವಂಥ ಪರಿಸ್ಥಿತಿ ಇತ್ತೆ ಸರ್ ನಿಮಗೆ.
ಏಯ್, ಈ ಕಡೆ.
ಅಲ್ಲ ಪೊಲೀಸರಿಗೆ ಅಷ್ಟು ಅಧಿಕಾರ.